Wow, hi hello, welcome to my YouTube channel. ಇವತ್ತು ನಾವು ನೋಡ್ತಾ ಇವತ್ತು ಕ್ಲಾಸ್ ಇವತ್ತಿನ ಕ್ಲಾಸ್ ತಗೊಂಡಿದ್ದೀವಿ ಪೋಲ್ಟರ್ಜಿಸ್ಟ್ ಅಂತ ತಗೊಂಡಿದ್ದೀನಿ ಇವತ್ತು. ಯಾವ ನೋಡೋಣ ಯಾವ ಥರ ಆಡ್ಬೋದು ಇದರಲ್ಲಿ ಅಂತ. ಆಲ್ರೆಡಿ ಕ್ಲಾಸಸ್ ವೀಡಿಯೋಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಲಾಸ್ಟ್ ಟೈಮು ವೀಡಿಯೋದಲ್ಲಿ ಹಾಕಿದ್ದೆ, ಬೇಕಾದ್ರೆ ಮತ್ತೆ ಈ ವಿಡಿಯೋದಲ್ಲಿ ಹಾಕ್ತೀನಿ ಕ್ಲಾಸಸ್ ಯಾವ ಥರ ಇದೆ ಅಂತ. ಓಕೆ ಫ್ರೆಂಡ್ಸ್, ಇವಾಗ ನಾನೇ ಜಂಪ್ ಲೀಡರ್, ನಾನೇ ಇಳಿಬೇಕು. ಎಲ್ಲಿ ಇಳಿಬೇಕು ಅಂತ ನೋಡಬೇಕು. ಎಲ್ಲಿ ಇಳಿಯೋದು ಇವಾಗ? ಯಾರು ಮಾರ್ಕ್ ಮಾಡಿದಾರ? ಸ್ಟ್ಯಾಂಡ್ ಆಫ್ ಹೋಗೋಣ ಅಥವಾ ಬಸ್ ಸ್ಟೇಷನ್ಗೆ ಹೋಗೋಣ? ಬನ್ನಿ ಸ್ಟ್ಯಾಂಡ್ ಆಫಿಗೆ ಹೋಗೋಣ ಬನ್ನಿ. ನೋಡಿ ಹೆಂಗಿದೆ ಜೆಟ್ಟು. ಡ್ರೆಸ್ ಚೇಂಜ್ ಮಾಡೋದು ಮಾಡ್ತಾಯಿದ್ದೆ, ಮತ್ತೆ ಮಾಡ್ತೀನಿ ರೀ ಆಮೇಲೆ. ಈ ಗೇಮ್ ಮುಗಿದ್ಮೇಲೆ ಡ್ರೆಸ್ ಚೇಂಜ್ ಮಾಡ್ಕೊಬೇಕು ಅದರದ್ದು. ಬಟ್ ಯಾವ್ದು ತೊಗೊಳ್ಳೋದು ಅಂತ ಗೊತ್ತಾಗಿಲ್ಲ, ಅದಕ್ಕೆ ಸುಮ್ಮನೆ ಅದೇ. ಮಿನಿಮಮ್ ಆದರೂ ಹತ್ತು ಕಿಲ್ ಮಾಡ್ಬೇಕು ಇವತ್ತು. ಬೋಟ್ ಆದರೂ ಸರಿ, ರಿಯಲ್ ಪ್ಲೇಯರ್ ಆದರೂ ಸರಿ. ಹಾಂ, ಅವ್ರದ್ದು ಮೆಮೊರಿ ಎಲ್ಲಾದರೂ ಗೊತ್ತಿಲ್ಲ, ಅವ್ರದ್ದು ಅಕೌಂಟಿಗೆ ಸಿಗ್ತಾ ಇಲ್ಲ. ಆಗಲೇ ಮೇನ್ ಬ್ಲಾಕ್ ಮಾಡಿದಾರಾ ಅಥವಾ ಏನು ಮಾಡಿದಾರ ಗೊತ್ತಿಲ್ಲ, ನೋಡಬೇಕು. ಪೋಲ್ಟರ್ ಗೈಸ್ ಇರೋದ್ರಿಂದ ಎನಿಮಿ ಬರೋ ಟೈಮಲ್ಲಿ ನಾವು ಹೈಡ್ ಆಗ್ಬೋದು, ಬಟ್ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಏನಕ್ಕಂದರೆ ಎನಿಮಿಗೆ ಎಲ್ಲಾದರೂ ನಾನು ಹೈಡ್ ಆಗಿದ್ದು ಗೊತ್ತಾದರೆ ನಾನು ಹುಡ್ಕೊಂಡು ಬಂದರೆ ಸಾಯಿಸ್ತಾರೆ. ನೋಡಿ, ಸೊ ಇನ್ನು ಸ್ವಲ್ಪ ಹೊತ್ತಲ್ಲಿ ಪೋಲ್ಟರ್ ಆಕ್ಟಿವೇಟ್ ಮಾಡ್ತಾಯಿದ್ದೀನಿ, ಅದು ಎನರ್ಜಿ ಫಿಲ್ ಆಗ್ತಾಯಿದೆ. ಎನರ್ಜಿ ಫುಲ್ ಆಗ್ತಾ ಬಂತು, ಸ್ವಲ್ಪ ಹೊತ್ತಲ್ಲಿ ಆಕ್ಟಿವೇಟ್ ಮಾಡ್ತೀನಿ ಅದನ್ನು. ಇವಾಗ ಕಿಲ್ ಯಾರು ಬಂದಿದ್ರು? ರಾಮ್ ಭಟ್. ರಾಕೆಟ್ ಬುಲೆಟ್ ಇಲ್ಲಿದೆ ನೋಡಿ, ತಗೊಳ್ಳಿ ಎಲ್ಲ. ಪ್ರತಿ ಸಲ ಸಿಗಲ್ಲ ಅದು. ನೋಡಿ, ಆಕ್ಟಿವೇಟ್ ಮಾಡಿದ್ದೀನಿ. ನನ್ನ ನೆರಳು ಕೂಡ ಕಾಣಲ್ಲ ಅದರಲ್ಲಿ ಇವಾಗ ನಿಮಗೆ. ಓಕೆ, ರಾಮ್ ಭಟ್ ಇದ್ದಾನೆ. ಮೇ ಮೇಲ್ಗಡೆ ಹೋಗ್ಬೇಕಿತ್ತು, ನೋಡೋಣ ಬನ್ನಿ, ಮೇಲ್ಗಡೆ ಇದೆ ನೋಡ್ಕೊಂಬರೋಣ. ಏನೂ ಇಲ್ಲ. ಇಲ್ಲಿ ಒಂದು ಬೋಟ್ ಬರಬೇಕಿತ್ತು, ನನ್ನ ಹತ್ರ ಒಂದು ಬೋಟ್ ಬರಬೇಕಿತ್ತು. ರಾಮ್ ಭಟ್ ಹತ್ರ ಹೋಯ್ತು ಬೋಟು. ಬನ್ನಿ ಸೇಫ್ ಝೋನ್ಗೆ ಹೋಗ್ಬೇಕು. ಸೇಫ್ ಝೋನ್ ಟೈಮ್ ಆಗ್ತಾ ಬಂತಾಗಲೇ.
Chip terminal is almost ready.
ಹ್ಞೂ ಎಲ್ಲಿ ಹೋದ ಮ್ಯಾಚಲ್ಲಿ ನಾನು ಯಾವುದೇ ಇದು ಅಪ್ಲೋಡ್ ಮಾಡಿಲ್ಲ. ಯಾರಿದ್ದಾರೆ? ರಾಮ್ ಭಟ್ ರಾಮ್ ಭಟ್ ಇದ್ದಾರೆ. ರಾಮ್ ಭಟ್ ಸಾಯಿಸಿದ್ದಾರೆ, ಎರಡು ಕಿಲ್ ಆಯಿತು ಅವ್ರದ್ದಾಗಲೇ. ನಾವಿಲ್ಲಿ ಏನಾದ್ರು ಇದೆ ನೋಡ್ಕೊಂಡು ಬರೋಣ ಬನ್ನಿ.
The safe zone is collapsing.
ನೀವು ಬ್ಲ್ಯಾಕ್ ತೊಗೊಂಡ್ರೆ ಬೇಗ ಹೆಲ್ತ್ ರಿಕವರಿ ಆಗುತ್ತೆ, ಬ್ಲೂ ತೊಗೊಂಡ್ರೆ ಸ್ವಲ್ಪ ಲೇಟು. ಅದಕ್ಕೆ ಬ್ಲೂ ತೊಗೊಂಡ್ರೆ ಒಂದೇ ಸಲ ಎಲ್ಲ ಆಗ್ಬಿಡುತ್ತೆ ಅಂತ ತೊಗೊಂಡಿದ್ದೀನಿ. ಬನ್ನಿ, ಅಪ್ಗ್ರೇಡ್ ಮಾಡ್ಕೊಂಬರೋಣ. ನೋಡಿ, ನನ್ನಲ್ಲಿ ಕಾಣ್ತಾ ಇದೆ ನನ್ನ ಶ್ಯಾಡೋ. ಸ್ವಲ್ಪ ಇದು ಆ್ಯಕ್ಟಿವೇಟ್ ಮಾಡಿದ ತಕ್ಷಣ ನನ್ನ ಶ್ಯಾಡೋನ ಕಮ್ಮಾಯ ಆಗ್ಬಿಡುತ್ತೆ. ಬನ್ನಿ.
Skill chip ready.
O O O O boat ಬನ್ನಿ, ಬೋಟ್ ಎಕ್ಸಿಕ್ಯೂಷನ್ ಮಾಡ್ತಾಯಿದ್ದೀನಿ. Three two one. Hello hello, excuse me excuse me. ಅಯ್ಯೋ, ಏಯ್, ಏನೋ ಶೂಟ್ ಮಾಡಿದ್ದು.
Airdrop is coming.
ಹೋಗ್ಬೇಕು ಇಲ್ಲಿಂದ. ಬನ್ನಿ, ಬಿಲ್ಡಿಂಗ್ ಒಳಗಡೆ ಏನಾದ್ರು ನಂಬಬೇಕಾದ್ರೆ ಏನಾದ್ರು ಇದೆಯಾ? ಇಲ್ಲಿ ಎರಡು ಬುಲೆಟ್ ಇದೆ, ತಗೊಳ್ಳೋಣ ಬನ್ನಿ. ಎರಡಂದ್ರೆ ಅರವತ್ತು ಬುಲೆಟ್ ಇದೆ ಅದರಲ್ಲಿ. ಲಾಂಚರ್ ಬಿಟ್ಟರೆ ಬೇರೆ ಏನಿಲ್ಲ ಅದರಲ್ಲಿ. ಲಾಂಚರ್ದು ಬುಲೆಟ್ ಯಾರು ಇದ್ದಾರೆ ನೋಡೋಣ ಬನ್ನಿ. ಯಾರು ಕಾಣ್ತಾ ಇಲ್ಲ ಇಲ್ಲಿ. ಓಕೆ, ಇಲ್ಲೊಂದು ಬೋಟ್ ಸತ್ತಿದೆ, ಡೆಡ್ ಬಾಡಿ ಇದೆ. ಯಾರಿಲ್ಲ ಎಲ್ಲಿ? ನಾವು ಕಾರ್ ತೊಗೊಂಡೋಗೋಣ ಬನ್ನಿ. ಅಲ್ಲಿ ಕಾರ್ ಇತ್ತು ಮುಂದ್ಗಡೆ, ಎರಡು ಕಾರ್ ಇದೆ ನೋಡ್ತೀರಾ? ಎಫ್ ಎಚ್ ಏಯ್ಟೀನ್ ಅಂದರೆ ಅಂದರೆ ನೋಡಿ ಮಿಸಲ್ ನೋಡಿ, ಇದು ಕ್ವಿಕ್ ಗನ್ ಚೇಂಜ್ ಮಾಡೋದು. ಅಂದರೆ ನನಗೆ ಇದು ಸೆಟ್ಟಿಂಗ್ಸ್ ಬಗ್ಗೆ ಎಲ್ಲ ಅಷ್ಟೊಂದು ಗೊತ್ತಿಲ್ಲ, ಬಟ್ ನನ್ನ ನನ್ನ ಮೊಬೈಲಲ್ಲಿ ಯಾವ ಥರ ಸೆಟ್ಟಿಂಗ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಒಂದು ಸಲ. ಹಾಗೆ ಯಾವುದೋ ತುಂಬ ಯೂಟ್ಯೂಬ್ ಚಾನಲ್ ನೋಡಿ ನೋಡಿ ಸೆಟ್ಟಿಂಗ್ ಮಾಡ್ಕೊಂಡಿದ್ದೇನೆ. ಬೇರೆ ಚಾನಲವರು ಹೇಳಿದ್ದಾರೆ ಸೆಟ್ಟಿಂಗ್ ಯಾವ ಥರ ಇದೆ ಅಂತ, ಬಟ್ ಅವ್ರನ್ನ ಕಾಪಿ ಮಾಡೋಕ್ಕಾಗಲ್ಲ. ನಾನು ಸುಮ್ಮನೆ ಬೇಸಿಕ್ಕಾಗಿ ಹೇಳ್ತಾ ಹೋಗ್ತೀನಿ ಅಷ್ಟೇ. ಓ, ನಾವು ಲಾಸ್ಟ್ ವೀಡಿಯೋ ಥರ ಮಾಡೋಕ್ಕಾಗಲ್ಲ, ಏನಕ್ಕಂದರೆ ಲಾಸ್ಟ್ ವೀಡಿಯೋದಲ್ಲಿ ಒಂದೇ ಒಂದು ಕಿಲ್ ಮಾಡಿಲ್ಲ, ಮಾಡದೆ ಸರ್ವೈವ್ ಆಗ್ತೀವಿ ಅಂತ ನೋಡ್ತಾ ಇದ್ವಿ. ಈ ವಿಡಿಯೋದಲ್ಲಿ ಏನು ಮಾಡಬೇಕು ಅಂದರೆ ಸಾಯಿಸ್ಬೇಕು, ಬಿಡಬಾರ್ದು ಯಾರನ್ನು. ಐವತ್ತೈದು ಜನ ಇದ್ದಾರೆ ಅಂತ ಇದ್ದಾರೆ. ಐವತ್ತೈದು ಜನ, ಐವತ್ತೈದು ಬೋಟ್ ಇದೆ, ಜನ ಇದ್ದಾರೆ ಗೊತ್ತಿಲ್ಲ, ನೋಡೋಣ. ಓ, ಅಲ್ಲಿ ಇಲ್ಲಿ ಇಲ್ಲಿ ಕಾಣ್ತಾ ಇಲ್ಲ ಯಾರು ಇಲ್ಲಿ, ಯಾರಿಲ್ಲ ಅಂದ್ಕೊಂಡಿದ್ದೀನಿ. ನೋಡೋಣ, ಏನೂ ಇಲ್ಲ. ಗನ್ನು ಬೇಕಂದ್ರೆ ಗನ್ನು ಸಿಗ್ತಾ ಇಲ್ಲ ಇಲ್ಲಿ.
Voidwalker activated.
ಯಾರೂ ಇಲ್ಲ, ಯಾರೂ ಇಲ್ಲ, ಕಾಣ್ತಾ ಇಲ್ಲ ಯಾರು. ನಾಯಿನಾದರೂ ಇದ್ದಿದ್ರೆ
Your teammate has been killed. Get the dog tags and help them return to the battle.
track ಮಾಡ್ತಾ ಇತ್ತು. ಇವಾಗ ನಾಯಿ ಕೂಡ ಇಲ್ಲ. ಎಲ್ಲಿದ್ದಾನೆ ಅವನು? ಅಲ್ಲಿದ್ದಾನೆ. ಹೋದರೆ ಸಾಯ್ತೀವಿ ಅದು ಪಕ್ಕ. ಯಾರು ಹೋಗ್ತಾಯಿದಾರ? ಅವ್ರು ಹೋಗ್ತಾಯಿದಾರೆ ಆಗಲೇ ಟೀಮ್ಮೇಟ್ಸ್ ಇಬ್ಬರು. ಸ್ವಲ್ಪ ಮಾತಾಡ್ಬೇಕಾದ್ರೆ ನಾಯ್ಸ್ ಬರ್ಬೋದು, ಏನಕ್ಕಂದರೆ ಯಾಕಂದರೆ ಇಲ್ಲಿ ನಾನು ಅಕ್ವೇರಿಯಂ ಪಕ್ಕ ಕೂತ್ಕೊಂಡಿದ್ದೀನಿ. ಅಕ್ವೇರಿಯಂ ಇದೆ ಒಟ್ಟಿಗೆ, ಅದಕ್ಕೆ ಅದರದ್ದು ಮೋಟ್ರ್ ಸೌಂಡ್ ಬರ್ತಾ ಇರುತ್ತೆ. ಮೈಕ್ರೋಫೋನ್ ಇದೆ, ಆದ ಕಾರಣ ಅದು ಕರೆಕ್ಟಾಗಿ ಕ್ಲೀನಾಗಿ ರೆಕಾರ್ಡ್ ಮಾಡಿ ಕಳಿಸ್ಬಿಡುತ್ತೆ ನಿಮಗೆ. ಬನ್ನಿ, ಯಾವುದು ಕಾಣ್ತಾ ಇಲ್ಲ. ಎನಿಮಿಗಳು ಇದ್ದಾರಾ ಇಲ್ವಾ?
Dog tags have been scanned successfully. Your teammate will return to the battle when the next revive flight arrives.
ಒಬ್ಬರು ಕಾಣ್ತಾ ಇಲ್ಲ. ಎಲ್ಲ ಎಲ್ಲಿದ್ದಾರೆ ಗೊತ್ತಿಲ್ಲ, ನೋಡಬೇಕು. ಬಂದರೆ ಎಲ್ಲ ಒಟ್ಟಿಗೆ ಬಂದುಬಿಡ್ತಾರೆ, ಬಂದಿಲ್ಲ ಅಂದರೆ ಯಾರೂ ಬರೋಲ್ಲ. ಗೈಸ್ ಸಬ್ಸ್ಕ್ರೈಬ್ ಮಾಡಿ ಹಂಗೆ.
Airdrop is coming.
ಈ ಥರ ನೋಡಿದ್ದಾರೆ. ಯಾರು ಬಂದರು? ಎಲ್ಲಿದ್ದಾರೆ? ಬೋಟ್, ಪಕ್ಕ ಬೋಟ್ ಅದು. ಅದು ಯಾರಿಗೆ ಶೂಟ್ ಮಾಡ್ತಾಯಿತ್ತು? ಯಾರಿಗೋ ಮಾಡ್ತಿತ್ತು. ಅಲ್ಲಿ ಗಾಡಿ ಶೂಟ್ ಮಾಡಿರ್ಬೇಕು. ಇಲ್ಲ, ಗಾಡಿ ಆಗಲೇ ಗೇಟಿಗೆ ಟಚ್ ಆಗಿ ತ್ರೀ ಪರ್ಸೆಂಟ್ ಆಗಿ ಕಡಿಮೆ ಆಯಿತು.
Airdrop has been delivered.
Okay,
Airdrop has been delivered.
ಎಲ್ಲಿಗೆ ಹೋಗ್ಬೇಕು ನಾವು ಇವಾಗ? ಓ ನೋ, ಮತ್ತೆ ಸತ್ತ ನನ್ನ ಮಗ.
Get the dog tags and help them return to the battle.
ಏನಕ್ಕಾದ್ರೂ ಹೋಗಿ ಸಾಯ್ತಾನ ಇವ ನನ್ನ ಮಗ. ಎಲ್ಲಿ ಪ್ರತಿ ಸಲ ಹೋಗಿ
The tank has been delivered.
ಅಲ್ಲೆಲ್ಲೆಲ್ಲೆಲ್ಲಿ ಇವ್ರು ಎನಿಮಿಗಳು ಬರ್ತಾರೆ ನಡ್ಸ್ಕೊಂಡು ಇವಾಗ.
Airdrop has been delivered. Chip terminal is almost ready. Your teammate has been killed. Get the dog tags and help them return to the battle.
ಅಯ್ಯಯ್ಯೋ, ಏನೆಲ್ಲ ಸತ್ತೋದ್ರು. ಏನು ಗುರು ಹೋದ್ರೆ ಹೆಂಗೆ ಹೇಳಿ? ನಾನು ಸತ್ತೋಗ್ತೀನಿ ಇವಾಗ. ಜಸ್ಟ್ ಮಿಸ್, ನಾನು ಹೋಗೇನೆ. ಮೋಸ್ಟ್ಲಿ ನಾನು ಹೋಗಿ ಹಾಸ್ಕೊತೀನಿ.
Your teammate has been killed. Get the dog tags and help them return to the battle.
Mostly ಅಲ್ಲಿ ಇರ್ತಾರೆ ನೋಡಿ.
The safe zone is collapsing.
ಒಂದು ಕಿಲ್ಲಿಗೆ ಸತ್ತೋಗ್ತೀನಿ ಇವತ್ತೀಗ ಮೋಸ್ಟ್ಲಿ. ಒಂದೇ ಒಂದು ಕಿಲ್ ಮಾಡಲ್ಲ, ಒಂದೇ ಒಂದು ಕಿಲ್ ಆಗುತ್ತೆ ಅಷ್ಟೇ ಇವತ್ತೀಗ.
Get the dog tag.
ಅವನೇನೋ ಕಲ್ಲು ಹೋಗಿದ್ದಾನೆ. ಒಬ್ಬೊಬ್ರು ಒಂದೊಂದು ಕಡೆ ಇದ್ದಾರೆ. ಮೂರನೇದು ಯಾರೋ ರಾಮ್ ಭಟ್.
Get the dog tags.
ಯಾರು ಬಾಂಬ್ ಗಿಂಬ್ ಹಾಕ್ಬಿಟ್ರೆ ಮುಗೀತು ಕತೆ. ಆಮೇಲೆ ಇವರು ಇಲ್ಲೆಲ್ಲ ಇದ್ದಾರೆ. ಹೋಪ್ಸ್ ಜಸ್ಟ್ ಮಿಸ್ ಅದ ಗುರು, ಎಲ್ಲೆಲ್ಲ ಇದ್ದಾರೆ ಎನಿಮೀಸ್.
Half of the teams are eliminated. Airdrop incoming. Get the dog tags.
ಬನ್ನಿ. ಅಯ್ಯೋ ಇಲ್ಲ ಇಲ್ಲ, ಪಾಸ್ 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 ಪಾಸ್. ಮೂರು ಜನನು ಪಾಸ್ ಮಾಡಿದೆ.
Dog tags have been scanned successfully. Your teammate will return to the battle when the next revived flight arrives.
ಓ ನೋ ನೋ. ಈಗ ಎನಿಮಿಗಳು ಬರ್ತಾರೆ ನೋಡಿ. ಅವ್ರು ಬಿಡಲ್ಲ ಇವಾಗ, ಹೋಗೋಕ್ಕೆ ಬಿಡಲ್ಲ, ಆಡೋಕ್ಕೆ ಬಿಡಲ್ಲ ನಮ್ಮ ಮಕ್ಕಳು.
Airdrop has been delivered.
ಆಟ ಆಡ್ಸ್ಕೊಂಡು ಬಂದು ಸಾಯ್ತಾರೆ ಇವಾಗ. ಇವ್ರು ಬರೋರ್ಗು ನಾನು ಹೆಂಗೆ ಪಾಸ್ ಮಾಡಬೇಕು? ಓ ಗಾಡ್, ಎಲ್ಲ ಹೋಗೋದು ಇವಾಗ? ಓಕೆ, ಅವ್ರು ಬಂದರು.
Voidwalker activated.
Thank god, at least void ವಾಕರಾದ್ರೆ ಇತ್ತು, ಇಲ್ಲ ಬಚಾವಾದ. ಯಾರು ಕಾಣ್ತಿಲ್ಲ. ಓ ರಶಿಸ್ಟೆಡ್.
Your teammate has been killed. Get the dog tags and help them return to the battle.
ಏನಕ್ಕೆ ಹಿಂಗೆ ಸಾಯ್ತೀರ ಅಂತ ಗೊತ್ತಾಗಲ್ಲ. ಮುಗೀತು ಕತೆ. ಓ, ಮತ್ತೇನಕ್ಕೆಲ್ಲ ಹೋಗ್ಬೇಕಾಗಿತ್ತು? ನಾವು ಬರೀ ಎರಡು ಕಿಲೋ ಮಾಡ್ಕೊಂಡು ಸಾಯ್ತಿದ್ವಿ ಇಲ್ಲಿ. ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಅಲ್ಲಿದ್ದಾರೆ ಆಗಲೇ. ನನಗೆ ಬೇಕಾಗಿರೋ ಗನ್ ಸಿಗ್ತಾ ಇಲ್ಲ ಇವತ್ತು. ಬಾಂಬ್ ಹಾಕಿದ್ರೆ ಏನಾದ್ರು ಯೂಸ್ ಆಗುತ್ತಾ ಇಲ್ಲಿಂದ?
Location exposed. Airdrop has been delivered.
ಆಯಿತಾ, ಅಲ್ಲಂತೂ ಹೋಗೋಕ್ಕಾಗಲ್ಲ ಇವಾಗ. ಎಲ್ಲಿ ಶೂಟ್ ಮಾಡ್ತಿದ್ದಾರೆ?
Dog tags have been scanned successfully. Your teammate will return to the battle when the next revived flight arrives.
ಎಲ್ಲಿಂದ ಎಲ್ಲಿಂದ ಶೂಟ್ ಮಾಡ್ತಾಯಿದ್ದಾರೆ, ಎಲ್ಲಿಂದ ಮಾಡ್ತಾಯಿದ್ದಾರೆ ಅಂತ ಗೊತ್ತಿಲ್ಲ. ಅಲ್ಲಿ ಯಾರಿಲ್ಲ, ಬರ್ತಾರೆ, ಇಲ್ಲಿಗೆ ಬರ್ತಾರೆ.
Voidwalker activated. Location exposed.
ನಾವು ಪಾಸ್ ಆದರೆ ಒಳ್ಳೆಯದು, ಇಲ್ಲೇ ಇದ್ದರೆ ಹೋಗಿ ಹಾಸ್ಕೊಂತೀವಿ ಇವಾಗ. ಓ ಜಸ್ಟ್ ಮಿಸ್. ಎನಿಮಿಗಳು ಕಡಿಮೆ ಇಲ್ಲ, ಅವ್ರು ಬರ್ತಾರೆ ನೋಡಿ ಇವಾಗ. ನೋಡಿ ಇಲ್ಲಿ ಸೀಕ್ರೆಟ್ ಸ್ಪಾಟ್, ಇವತ್ತೇ ಗೊತ್ತಾಗಿದೆ ಇಲ್ಲಿ ನಿಂತ್ಕೊಳ್ಬೋದು ಅಂತ.
Chip terminal is almost ready.
ಅಲ್ಲಿ ಅಲ್ಲಿ ಎನಿಮಿ ಇದ್ದಾರೆ ನೋಡಿ, ಇಲ್ಲಿದ್ದಾರೆ. ಅವ್ನು ಟೆಂಟಲ್ಲಿ ಹತ್ರ ಇದ್ದಾನೆ, ಟೆಂಟ್ ಹತ್ರ. ಸತ್ತ.
The safe zone is collapsing.
Don't take my kills.
Airdrop is coming.
ಎಲ್ಲಿದ್ದಾರೆ ಎನಿಮಿ? ಓ ಅಲ್ಲಿ ಸ್ನೈಪರ್ ಹಾಕೊಂಡಿದ್ದಾರೆ ಆಗಲೇ.
Airdrop has been delivered.
Wow, but ಅವನೆಲ್ಲೋದ? Enemy ಯಾರು ಕಾಣ್ತಾ ಇಲ್ಲ. ಸತ್ನ ಅವನು? ಮೂರು ಕಿಲ್ ಆಯ್ತು ಅಲ್ಲ, ಆಗ ನಾನು ಮೂರು ಮೂರು ಮೂರೇ ಕಿಲ್ ಮಾಡಿರೋದು.
Voidwalker activated.
ಓ ನೋ, ಎರಡನೇ ಸತ್ತೋಯ್ತು. ಯಾಕ್ರ ಹೋಗಿ ಸಾಯ್ತೀರಾ? ಸ್ವಲ್ಪ ಸರ್ವೈವ್ ಆಗೋದು ಕಲ್ತ್ಕೊಳ್ಳಿ. ಡೈರೆಕ್ಟಾಗಿ ಹೋಗ್ಬಿಟ್ಟು ಪ್ರೋಕ ಸಿಕ್ಬಿಟ್ಟು ಸತ್ತೋಗ್ತೀರಾ. ನಾವೆಲ್ಲ ಏನು ಮಾಡಬೇಕು ಪಾಪದವರು.
Down to the last five teams.
ಎಲ್ಲದ ಅವನು ಎನಿಮಿ? ಅಲ್ಲಿದ್ದಾನೆ. ಎಲ್ಲಿದ್ದಾನೆ ನೋಡಬೇಕು. ಇಲ್ಲೇ ಇದ್ದ ಮೇಲೆ. ಓಕೆ, ಎಲ್ಲ ಇಲ್ಲೇ ಇದ್ದಾರೆ. ಇದ್ರ ಮೇಲೆ ಒಬ್ಬ ಇರಬೇಕಲ್ಲ.
ಹ್ಞೂ ಹ್ಞೂ ಒಂದು ನಿಮಿಷ, ಮೇಲ್ಗಡೆ ಇರಬೇಕು ಅವನು.
Airdrop incoming. Voidwalker activated. Chip terminal is almost ready. Airdrop has been delivered.
Okay, ನಾವಲ್ಲಿರೋದು enemy ಗೊತ್ತಾಗಿದೆ. ಇಲ್ಲಿದ್ದಾರೆ, ಇಲ್ಲಿದ್ದಾರೆ ನೋಡಿ, ಇಲ್ಲಿದ್ದಾರೆ, ಇಲ್ಲಿದ್ದಾನೆ. ಕೆಳಗಡೆ ಬರ್ಬೋದು. ಅಲ್ಲಿ ಬಂದ ಬಂದ ಬಂದ.
Zone is collapsing.
ಅಂತೂ ಇಂತೂ ಒಂದು ಕಿಲ್ ಆಯಿತು. ಇಲ್ಲಿದ್ದಾರೆ. Good bye, good job. ಯಾರು ಸತ್ರು? Good job, good job. ಹಾಂ, ಪ್ರೋ ಪ್ಲೇಯರ್ ಆಗಿಬಿಟ್ಟಿದ್ದಾರೆ. ಏಳು ಜನ ಇದ್ದಾರೆ. ಮೋಸ್ಟ್ಲಿ ಇದು ಸೆಕೆಂಡ್ ಪ್ಲೇಸೇ ಇರಬೇಕು ಮೋಸ್ಟ್ಲಿ. ಏನು ಸೆಕೆಂಡ್ ಪ್ಲೇಸ್ ಬಂದು ಸಾಯ್ತೀವೋ ಗೊತ್ತಿಲ್ಲ. ತುಂಬ ಸಲ ತುಂಬ ವೀಡಿಯೋ ಮಾಡಿದ್ದೀವಿ, ಸೆಕೆಂಡ್ ಪ್ಲೇಸೇ ಬಂದಿರ್ತೀವಿ.
Voidwalker activated.
ನೋಡಿ, ಪೋಲ್ಟರ್ ಜಸ್ಟ್ ಯೂಸ್ ಮಾಡಿ ಈ ಥರ ಬರ್ತೀವಿ. ಏನಾಯ್ತು, ಇದ್ರ ಮೇಲೆ ಬರ್ಬೋದು ಈಗ ಎನಿಮಿ, ಬಟ್ ಕೆಳಗಡೆ ಹೋಗಿ ಕೂತ್ಕೊಬೇಕು ಇವಾಗ. ಓಕೆ, ನಾವು ಈಗ ಹೊರಗಡೆ ಹೋಗಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಬನ್ನಿ ಹೋಗೋಣ ಆ ಕಡೆ. ಆರು ಜನ ಇದ್ದಾರೆ, ಬ್ಯಾಕ್ ಸೈಡಿಂದ ಹೋಗಬೇಕು. ಎನಿಮಿ ಎಲ್ಲಿದ್ದಾರೆ ಯಾರಿಗೆ ಗೊತ್ತು? ಒಬ್ಬರು ಕಾಣ್ತಾ ಇಲ್ಲ. ಎಲ್ಲಿದ್ದಾರೆ?
Chip terminal is almost ready.
ಅಲ್ಲಿದ್ದಾರೆ ಮೇಲ್ಗಡೆ. Just miss. ಎಲ್ಲದ ಗುರು ಅವನು?
The safe zone is collapsing.
ಓ, ಎಲ್ಲ ಅಲ್ಲೇ ಇದ್ದಾರೆ.
Voidwalker activated.
ನೋಡೋಣ ಬನ್ನಿ, ಏನಾಗುತ್ತೋ ಗೊತ್ತಿಲ್ಲ. ಇನ್ನು ಇಬ್ಬರು ಎರಡು ಟೀಮ್ ಇರಬೇಕು ಅಥವಾ ಒಂದು ಟೀಮ್ ಇರೋದು. ಎಲ್ಲ ಅಲ್ಲೋದ್ರು.
ಓಕೆ, ಎನಿಮಿಗಳೆಲ್ಲ ಬರ್ತಾಯಿದ್ದಾರೆ. ರ್ಯಾಶ್ ಏನಾಯಿತು ಗೊತ್ತಿಲ್ಲ, ನೋಡಬೇಕು. ಓ ಓ ಓ ಓ ಓ
Two missions left. Getting close to victory.
ನಮ್ಮದು ಐದು ಕಿಲ್ ಆಗಿದೆ, ನನಗೆ ಗೊತ್ತೇ ಇಲ್ಲ. ಎಲ್ಲಿಂದ ಬರ್ತಾರೆ ಈಗ? ಅಲ್ಲಿ ಹೋದರೆ ಸಾಯ್ತೀವಿ.
Chip terminal is almost ready.
ಯಾಕಮ್ಮ ಇಲ್ಲಿ ಬರ್ತಿದ್ಯಾ?
Voidwalker activated.
ಅವನು ಹಾರ್ತಾನೆ.
The safe zone is collapsing.
ಈ ಸೈಡಲ್ಲಿ ಲಾಸ್ಟ್ ಝೋನು, ಲಾಸ್ಟ್ ಝೋನ್ ಎಲ್ಲಿಂದ ಬರ್ತಾರೆ ನೋಡ್ಬೇಕು. ಅಲ್ಲಿದ್ದಾರೆ ಅಲ್ಲಿದ್ದಾರೆ ಅಲ್ಲಿದ್ದಾರೆ. ಓಕೆ ಓಕೆ, ಇಲ್ಲಿಗೆ ಬರ್ತಾಯಿದ್ದಾರೆ. ವಾವ್ ವಾವ್ ಗಾಡ್, ವಿನ್ ಆದ್ವಿ. ಅದಂಗೆ. ಓಕೆ ಫ್ರೆಂಡ್ಸ್, ಅವೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಅಂತೂ ಇಂತೂ ಇವತ್ತು ಟಾಪ್ ಒನ್ನಿಗೆ ಬಂದಿದ್ದೀವಿ. ಓ ಐದೈದು ಐದು ಕಿಲ್. ಓಕೆ, ಅವನೊಬ್ಬ ಸೆಕೆಂಡ್ ಒನ್ ಬಿಟ್ಟು ಉಳಿದವರು ಐದು ಕಿಲ್ ಮಾಡಿದ್ದಾರೆ. ಸಖತ್ ಎದೆ ಎಲ್ಲ ಗಡಗಡ ಅಂತ ಇದೆ ನೋಡಿ. ಮೂರು ಸಲ ರಿವೈವ್ ಮಾಡಿದ್ದೀನಿ ಟೀಮನ್ನು. ಎಂಟೈರ್ ಸ್ಕ್ವಾಡ್ ಮ್ಯಾಟ್ ಅಂತೆ. ಓಕೆ ಫ್ರೆಂಡ್ಸ್, ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಒಂದು ಸಲ, ಸಬ್ಸ್ಕ್ರೈಬ್ ಮಾಡಿ ಎರಡು ಸಲ, ಸಬ್ಸ್ಕ್ರೈಬ್ ಮಾಡಿ ಮೂರು ಸಲ. ಬಾಯ್. ಹಾಂ ಬನ್ನಿ, ಗೇಮ್ ಮುಗೀತು. ಇವಾಗ ಅಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗೋಣ ಬನ್ನಿ. ಇದ್ರ ಮೇಲೆ ಕ್ಲಿಕ್ ಮಾಡಿ, ಪಿ ಎಮ್ ಸಿ ಅಂತ ಇರ್ತದೆ, ಕ್ಲಿಕ್ ಮಾಡಿ. ಇಲ್ಲಿ ಯಾವ್ದು ಬೇಕಾದ್ರೆ ತಗೊಳ್ಳಿ. ನನಗೆ ಇವತ್ತು ಯಾವ್ದು ತಗೊಳ್ಳೋಣ ಅಂತ ಹೇಳಿದ್ರೆ ನನ್ನೊಂದು ಫೇವ್ರೇಟ್ ಇತ್ತು ಇಲ್ಲಿ, ಅದನ್ನು ತಗೋತಾ ಇದ್ದೀನಿ. ಬಂತು, ನಾನು ಇದನ್ನು ತಗೋತಾ ಇದ್ದೀನಿ. Robot, back to robo form. ಇದು ನನ್ನ ಲೋಡ್ ಔಟು, ಫಸ್ಟ್ ಲೋಡ್ ಔಟು. ಇದರಲ್ಲಿ ಏನೂ ಯೂಸ್ ಇಲ್ಲ, ಕ್ಲೌನ್ ಡಿಫಾಲ್ಟಾಗಿ ತೊಗೊಂಡಿದ್ದೀನಿ. ಇದೊಂದು ಜೆಟ್ ಪ್ಯಾಕ್ ಅಂತ ಕೊಟ್ಟು ತೊಗೊಂಡಿದ್ದೀನಿ. ಇನ್ನೊಂದಿದೆ, ಇಲ್ಲಿದೆ ಮ್ಯೂಸಿಕ್ ವಿಂಗ್ ಸೂಟ್. ಆಮೇಲೆ ಬಂದು ಇದು ಪ್ಯಾರಾಶೂಟು. ಬೇರೆ ಬೇರೆ ಇದೆ. ಇಲ್ಲೊಂದು ಇನ್ನೊಂದಿದೆ ನೋಡಿ, ಈ ಥರ ಇದೊಂದಿದೆ. ಅದಲ್ಲಿ ಈ ಥರ ಎಲ್ಲ ಬರುತ್ತೆ ನೋಡಿ, ಪ್ಯಾರಾಶೂಟು ಈ ಥರ ಇದೆ.
ಓಕೆ, ಆ ಥರ ಮಲ್ಟಿಪ್ಲೇಯರ್ ಲೋಡೌಟ್ ಈ ಥರ ಇದೆ ನೋಡಿ. ಸ್ಕೋರ್ ಸ್ಟಿಕರ್ಸ್ ಎಮ್ ಫೋರ್ ಇದೆ ಒನ್ ಒನ್ನಲ್ಲಿ. ಇಲ್ಲಿ ಬಂದು ಪ್ರೈಸ್ ಫೈಟರ್ಸ್ ಇದೆ, ಮೂನ್ಲೈಟ್ ಹೋಪ್ಸ್ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದು ಕೆ ನೈನ್ ಯೂನಿಟ್ ಇದೆ, ಟ್ರಿಪ್ ಮೈನ್ ಇದೆ, ಇದು ಬಂದು ಕ್ರಿಯೋ ಬಾಂಬ್ ಇದೆ. ಇಲ್ಲಿ ಸ್ಕೋರ್ ಸ್ಟೇಕರ್ ಬಂದು ನೋಡಿದ್ರೆ ಇಲ್ಲಿದೆ ನೋಡಿ. ಇದು ಮೆಟ್ಲು ಅದು ಹಂಟರ್ ಕಿಲ್ಲರ್ ಡ್ರೋನ್. ಇದು ಬಂದು ಸೆಂಟ್ರಿ ಗನ್, ಇದು ಬಂದು ಸ್ಟೆಲ್ತ್ ಚಾಪರ್. ಇಲ್ಲಿ ಯಾವ್ದು ಬೇಕಾದ ಆಪ್ಷನ್ ಚೇಂಜ್ ಮಾಡ್ಕೊಬೋದು ನೀವು. ಇದು ಪರ್ಕ್ಸ್ ಬಂದು ಇದನ್ನು ಯೂಸ್ ಮಾಡಿದ್ದು ಯಾಕಂದರೆ ಹಪ್ಟಿ ಹೆಚ್ ಪಿ ಫೋರ್ಟಿ ಪರ್ಸೆಂಟ್ ಆಗ್ತಾ ಇರುತ್ತೆ. ಇದೊಂದು ಈಗಲ್ I ಅಂತ ಹೇಳ್ತಾರೆ. ವೊಲಂಟರ್, ಈಗಲ್ I ಅಲ್ಲ, ಸಾರಿ, ವೊಲಂಟರ್ ಅಂದರೆ ನೀವು ಅವ್ರದ್ದು ಎನಿಮಿ ಸಾಯಿಸ್ಬಿಟ್ಟು ಅವ್ರ ಹತ್ರ ಹೋದರೆ ನಿಮ್ಗೆ ಇದಾಗುತ್ತೆ, ಏನು ಬುಲೆಟ್ ಜಾಸ್ತಿ ಬರುತ್ತೆ. ಇದು ಬಂದು ಪರ್ಸಿಸ್ಟೆನ್ಸ್. ಪರ್ಸಿಸ್ಟೆನ್ಸ್ ಅಂದರೆ ನಿಮಗೆ ಸ್ಕೋರ್ ಸ್ಟಿಕ್ಕರ್ಸು ಬೇಗ ಚಾರ್ಜ್ ಆಗ್ತಾ ಇರುತ್ತೆ. ಓಕೆ, ಇದು second, third, fourth, fifth, sixth, seventh, eighth, ninth and last one tenth. ನೋಡಿ, ಇಷ್ಟಿದೆ ಲೋಡೌಟ್. ನೀವು ಬೇಕಂದ್ರೆ ಎಲ್ಲ ಫಾಸ್ಟ್ ಮಾಡ್ಕೊಂಡು ಎಲ್ಲ ಸೆಟ್ಟಿಂಗ್ ಮಾಡ್ಕೊಳ್ಳಿ. ಬಟ್ ನಮ್ಗೆ ಗೊತ್ತಿಲ್ಲ ಇದು ಸೂಟೇಬಲ್ ಇಲ್ವಾ ಅಂತ, ಬಟ್ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. Okay friends, bye, good night. ನಾನು ಬ್ಯಾಟಲ್ ಮಾತ್ರ ಚೇಂಜ್ ಮಾಡಿರೋದು. ಓಕೆ, ಬಾಯ್, ಸಬ್ಸ್ಕ್ರೈಬ್ ಮಾಡಿ, ಬಾಯ್ ಬಾಯ್.